ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲಾದರೂ ಆಲೋಚಿಸಿದ್ದೀರಾ ಆಗಿನ ಕಾಲದ ಹುಡುಗಿಯರು ಮತ್ತು ಇಂದಿನ ಹುಡುಗಿಯರ ನಡುವೆ ಏನು ವ್ಯತ್ಯಾಸ? ಕಾಲ ಬದಲಾದಂತೆ ಹುಡುಗಿಯರ ಜೀವನ ಶೈಲಿ, ಮನೋಭಾವ, ಶಿಕ್ಷಣ ಮತ್ತು ಸಂಬಂಧಗಳಲ್ಲೂ ದೊಡ್ಡ ಬದಲಾವಣೆಗಳಾಗಿವೆ. ಈ ವಿಡಿಯೋದಲ್ಲಿ ನಾವು ಈ ವೈವಿಧ್ಯಮಯ ಬದಲಾವಣೆಗಳ ಬಗ್ಗೆ ಚರ್ಚಿಸೋಣ. ವಿಡಿಯೋ ಪೂರ್ಣವಾಗುವವರೆಗೆ ನೋಡಿ, ನಿಮಗೂ ಇಷ್ಟವಾಗಬಹುದು. ಹಿಂದಿನ ದಿನಗಳಲ್ಲಿ ಹುಡುಗಿಯರ ಜೀವನ ಶೈಲಿ, ಆಲೋಚನಾ ಪ್ರಕ್ರಿಯೆ ಮತ್ತು ಸಾಮಾಜಿಕ ಪಾತ್ರಗಳು ಇಂದಿನ ಹುಡುಗಿಯರಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿದ್ದವು. ಕಾಲದೊಂದಿಗೆ ನಮ್ಮ ಸಮಾಜದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿದ್ದು, ಈ ಬದಲಾವಣೆಗಳು ಹುಡುಗಿಯರ ಜೀವನದ ಎಲ್ಲಾ ಕ್ಷೇತ್ರಗಳ ಮೇಲೂ ಪ್ರಭಾವ ಬೀರುತ್ತಿವೆ. ಒಂದು. ಶಿಕ್ಷಣ ಮತ್ತು ಜ್ಞಾನ. ಆಗಿನ ಕಾಲದಲ್ಲಿ ಹುಡುಗಿಯರು ಹೆಚ್ಚಾಗಿ ಪ್ರಾಥಮಿಕ ಮತ್ತು ಮಧ್ಯಮ ಶಿಕ್ಷಣವನ್ನು ಪಡೆದರೆ ಸಾಕೆಂದು ಪೋಷಕರು ಭಾವಿಸುತ್ತಿದ್ದರು. ಹೆಚ್ಚಿನವರು ಹತ್ತನೇ ತರಗತಿಯ ನಂತರ ಓದುವುದನ್ನು ನಿಲ್ಲಿಸಿ ಮದುವೆಯಾಗುತ್ತಿದ್ದರು. ಆದರೆ ಇಂದಿನ ಹುಡುಗಿಯರು ಪದವಿ, ಸ್ನಾತಕೋತ್ತರ ಮತ್ತು ವೃತ್ತಿಪರ ಶಿಕ್ಷಣ ಪಡೆಯುತ್ತಿದ್ದಾರೆ. ಜ್ಞಾನವನ್ನು ವಿಸ್ತೃತಗೊಳಿಸಲು ಇಂಟರ್ನೆಟ್, ಮೊಬೈಲ್ ಮತ್ತು ಆನ್ಲೈನ್ ಕೋರ್ಸ್ಗಳು ಸಹ ಸಹಾಯ ಮಾಡುತ್ತಿದೆ. ಎರಡು. ಕೌಟುಂಬಿಕ ಜೀವನ ಮತ್ತು ಸ್ವಾತಂತ್ರ್ಯ. ಹಿಂದಿನ ಹುಡುಗಿಯರು ಕುಟುಂಬ ಹಾಗೂ ಮನೆಮಂದಿಯ ಸಲಹೆಯ ಮೇರೆಗೆ ಬದುಕುತ್ತಿದ್ದರೆ, ಇಂದಿನ ಹುಡುಗಿಯರು ಸ್ವತಂತ್ರ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದಾರೆ. ಶೋಷಿತವಾಗಿ ಬದುಕುವುದಕ್ಕಿಂತಲೂ ಸ್ವತಂತ್ರವಾಗಿ ಬಾಳುವ ಪರಿಕಲ್ಪನೆ ಅವರಿಗೆ ಮೂಡಿಬಂದಿದೆ. ಕುಟುಂಬದ ನಿರ್ಧಾರಗಳನ್ನು ಅಂಧವಾಗಿ ಅನುಸರಿಸುವುದಕ್ಕೆ ಬದಲಾಗಿ ತಮ್ಮ ಭವಿಷ್ಯವನ್ನು ತಮ್ಮದೇ ಆದ ಶೈಲಿಯಲ್ಲಿ ನಿರ್ಧರಿಸುತ್ತಿದ್ದಾರೆ. ಮೂರು. ಸಂಸ್ಕೃತಿ ಮತ್ತು ನೈತಿಕತೆ. ಹಿಂದಿನ ಕಾಲದಲ್ಲಿ ಹುಡುಗಿಯರು ಸಾಂಸ್ಕೃತಿಕ ಮತ್ತು ನೈತಿಕ ಮೌಲ್ಯಗಳಿಗೆ ಹೆಚ್ಚು ಒತ್ತು ಕೊಡುತ್ತಿದ್ದರು. ಪೋಷಕರು ಹೇಳಿದಂತೆ ನಡೆದು ತಾವು ಮಾಡಿದ ಪ್ರತಿಯೊಂದು ಕಾರ್ಯಕ್ಕೂ ಹೊಣೆ ಹೊತ್ತು ಜೀವಿಸುತ್ತಿದ್ದರು. ಇಂದಿನ ಹುಡುಗಿಯರು ಸ್ವಾತಂತ್ರ್ಯಕ್ಕೆ ಹೆಚ್ಚು ಒತ್ತು ಕೊಟ್ಟರೂ ಕೆಲವೊಮ್ಮೆ ಸಂಸ್ಕೃತಿಯನ್ನು ಅಷ್ಟಾಗಿ ಪಾಲಿಸುತ್ತಿಲ್ಲ ಎಂಬ ಮಾತುಗಳು ಕೇಳಿಬರುತ್ತವೆ. ಆದರೆ ಇದು ವೈಯಕ್ತಿಕವಾದದ್ದು ಮತ್ತು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ನಾಲ್ಕು. ಸ್ನೇಹ ಮತ್ತು ಸಂಬಂಧಗಳು. ಹಿಂದಿನ ಹುಡುಗಿಯರು ಸ್ನೇಹ ಸಂಬಂಧಗಳ ಬಗ್ಗೆ ಎಚ್ಚರಿಕೆಯಿಂದ ಇದ್ದರು. ಅವರ ಸ್ನೇಹ ವೃತ್ತಾಂತ ಸೀಮಿತವಾಗಿದ್ದು ಬಹಳ ಆರಕ್ಷಿತ ಬದುಕಿದ್ದರು. ಆದರೆ ಇಂದಿನ ಹುಡುಗಿಯರು ಸಾಮಾಜಿಕ ಜಾಲತಾಣಗಳ ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮೂಲಕ ದೊಡ್ಡ ಸ್ನೇಹವಲಯವನ್ನು ಹೊಂದಿದ್ದಾರೆ. ಇದರ ಫಲಿತಾಂಶವಾಗಿ ಅವರ ಸಾಮಾಜಿಕ ಜೀವನದಲ್ಲಿ ಹೆಚ್ಚಿನ ಬದಲಾವಣೆಗಳುಂಟಾಗಿವೆ. ಐದು. ವೃತ್ತಿ ಮತ್ತು ಉದ್ಯೋಗ. ಹಿಂದಿನ ದಿನಗಳಲ್ಲಿ ಹುಡುಗಿಯರಿಗೆ ಉದ್ಯೋಗಿಗಾಗುವ ಬಗ್ಗೆ ಹೆಚ್ಚಿನ ಆಸಕ್ತಿ ಇರಲಿಲ್ಲ ಅಥವಾ ಅವರಿಗೋಸ್ಕರ ಅವಕಾಶಗಳೇ ಇರುತ್ತಿರಲಿಲ್ಲ. ಆದರೆ ಇಂದಿನ ಹುಡುಗಿಯರು ವೈದ್ಯಕೀಯ, ಇಂಜಿನಿಯರಿಂಗ್, ಸರ್ಕಾರಿ ಸೇವೆಗಳು, ಉದ್ಯಮಶೀಲತೆ, ಕ್ರೀಡೆ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ತಮ್ಮ ಸಾಮರ್ಥ್ಯವನ್ನು ತೋರಿಸುತ್ತಿದ್ದಾರೆ. ಮನೆಯ ಹೊಣೆಯನ್ನು ಮಾತ್ರವಲ್ಲದೆ ವೃತ್ತಿ ಬದುಕನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಿದ್ದಾರೆ. ಆರು. ಮದುವೆ ಮತ್ತು ಪ್ರೀತಿಯ ಬಗ್ಗೆ ದೃಷ್ಟಿಕೋನ.
ಹಿಂದಿನ ಕಾಲದಲ್ಲಿ ಮದುವೆಯ ಬಗ್ಗೆ ಹುಡುಗಿಯರು ಹೆಚ್ಚಿನ ಚಿಂತನೆ ಮಾಡುತ್ತಿರಲಿಲ್ಲ. ತಂದೆ ತಾಯಿಯವರು ಆಯ್ಕೆ ಮಾಡಿದವರನ್ನು ಅವರ ಜೋಡಿಯೆಂದು ಒಪ್ಪಿಕೊಳ್ಳುತ್ತಿದ್ದರು. ಆದರೆ ಇಂದಿನ ಹುಡುಗಿಯರು ತಮ್ಮ ಭಾವನೆಗಳಿಗೆ ಮತ್ತು ಭವಿಷ್ಯದ ಬದುಕಿಗೆ ಹೆಚ್ಚು ಮಹತ್ವ ಕೊಡುತ್ತಾರೆ. ಪ್ರೀತಿಯ ಬಗ್ಗೆ ಅವರ ದೃಷ್ಟಿಕೋನ ಬದಲಾಗಿದೆ. ಅವರಿಗೇನು ಬೇಕು, ಎಂತಹ ಪಾರ್ಟ್ನರ್ ಬೇಕು ಎಂಬ ಬಗ್ಗೆ ಸ್ಪಷ್ಟ ಆಲೋಚನೆ ಇರುತ್ತದೆ. ಏಳು. ತಂತ್ರಜ್ಞಾನ ಮತ್ತು ಜೀವನ ಶೈಲಿ. ಹಿಂದಿನ ಹುಡುಗಿಯರು ಅಳವಡಿಸಿಕೊಳ್ಳಲು ಸುಲಭವಾಗಿದ್ದರೂ ತಂತ್ರಜ್ಞಾನವನ್ನು ಹೆಚ್ಚು ಬಳಸುತ್ತಿರಲಿಲ್ಲ. ಆದರೆ ಇಂದಿನ ಹುಡುಗಿಯರು mobile, internet, laptop, online shopping ಮುಂತಾದ ತಂತ್ರಜ್ಞಾನಗಳನ್ನು ಹೆಚ್ಚು ಬಳಸುತ್ತಿದ್ದಾರೆ. ಅವರ ಜೀವನ ಶೈಲಿ ಹೆಚ್ಚು ಆಧುನಿಕವಾಗಿದೆ. ಮುಗಿದ ಥಾಟ್. ಆಗಿನ ಕಾಲದ ಹುಡುಗಿಯರಿಗಿಂತ ಇಂದಿನ ಹುಡುಗಿಯರು ಹೆಚ್ಚು ಆಧುನಿಕ, ಸ್ವತಂತ್ರ ಹಾಗೂ ಆತ್ಮವಿಶ್ವಾಸಯುತರಾಗಿದ್ದಾರೆ. ಅವರ ಕಲಿಕೆ, ವೃತ್ತಿ, ಜೀವನ ಶೈಲಿ ಎಲ್ಲವೂ ಬದಲಾಗಿದೆ. ಆದರೆ ಸಂಸ್ಕೃತಿ ಮತ್ತು ಮೌಲ್ಯಗಳನ್ನು ಉಳಿಸಿಕೊಂಡು ಮುಂದುವರಿಯುವುದು ಇಂದು ಹೆಚ್ಚು ಅಗತ್ಯವಾಗಿದೆ. ಕಾಲ ಯಾವತ್ತೂ ಬದಲಾಗುತ್ತದೆ, ಆದರೆ ಅದು ಹೇಗೆ ಬಳಸಿಕೊಳ್ಳಬೇಕು ಎಂಬುದು ನಮ್ಮ ಕೈಯಲ್ಲಿದೆ. ನೀವು ಈ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಈ ಬಗ್ಗೆ ನೀವು ಏನನ್ನಾದರೂ ಸೇರ್ಪಡೆ ಮಾಡಬೇಕೆಂದರೆ ಕೆಳಗಿನ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಮ್ಮ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೊಸ ವಿಡಿಯೋ ಅಪ್ಡೇಟ್ಗಾಗಿ Bell Icon ಒತ್ತಲು ಮರೆಯಬೇಡಿ. ನೀವು ಮುಂದೆ ಯಾವ ವಿಷಯದ ಬಗ್ಗೆ ವಿಡಿಯೋ ನೋಡಲು ಇಚ್ಛಿಸುತ್ತೀರಿ ಎಂದು ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.